Hi, good morning. ಬೆಳಗ್ಗೆ ಟೈಮ್ ಎಷ್ಟು ಗೊತ್ತಾ? ಈಗ ಮೂರು ಮುಕ್ಕಾಲು ಬೆಳಗಿನ ಜಾವ. ಬೇಗ ಎದ್ದಿದ್ದೀವಿ. ಏನಕ್ಕೆ ಅಂತಂದರೆ ಹಬ್ಬ ಇರೋದ್ರಿಂದ. ಅಂದರೆ ಇವತ್ತು ಗುರುವಾರ ನಾನು ವಿಡಿಯೋ ಮಾಡ್ಕೋತಾ ಇರೋದು. ಗುರುವಾರ ಬೆಳಗ್ಗೆ ಲೋಟ ಗುರುವಾರ ಬೆಳಗ್ಗೆ ಮೂರು ಮುಕ್ಕಾಲು ಹೂವಿನ ಮಂಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಕೆ ಆರ್ ಮಾರ್ಕೆಟಲ್ಲಿ. ಶುಕ್ರವಾರಕ್ಕೆ ಹೂ ತೊಗೊಂಬರೋಣ ಅಂತ. ನಾನು ಯಾವತ್ತೂ ನೋಡಿಲ್ಲ ಇಷ್ಟು ಬೆಳಗ್ಗೆ ಬೆಳಗ್ಗೆ ಹೋಗಿ ಏನೇನು ಹೂಗಳಿರುತ್ತೆ, ಏನು ರೇಟಲ್ಲಿ ಸಿಗುತ್ತೆ, ಏನು ಅಂತ. ಸೊ ಎಲ್ಲದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ಎಲ್ಲ ಇಂಡಿಯನ್ಸ್ಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ವಿಶ್ ಮಾಡ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗಳಿಗೂ ಬೈ ಚಾನ್ಸ್ ನೀವು ಯಾರೂ ನೋಡಿಲ್ಲ ಅಂದರೆ ನಿಮ್ಗಳಿಗೂ ತೋರಿಸ್ತೀನಿ. ಬೆಳಗ್ಗೆ ಬೆಳಗ್ಗೆ ಹೂವಿನ ಒಂದು ಮಾರ್ಕೆಟ್ ಅಥವಾ ಮಂಡಿ, ಹೂವಿನ ಮಾರ್ಕೆಟ್ ಅಥವಾ ಮಂಡಿ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಮೂರುವರೆಗೆ ಎದ್ದೋಗೋದು ಅಂದರೆ ತುಂಬ ಕಷ್ಟ, ಒಳ್ಳೆ ನಿದ್ದೆ ಟೈಮ್ ಬೇರೆ. ಸೊ ಎನಿವೇಸ್ ಹೊರಡ್ತಾ ಇದ್ವಿ. ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಸೊ ಫಸ್ಟು ಕಾಫಿ ಇರಬೇಕು. ನಾಲ್ಕೂವರೆಗೆ ಆಗಲೇ ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲ ತಂದು ಇಟ್ಕೋತಾ ಇದ್ದಾರೆ. ಆ್ಯಂಡ್ ನಾಲ್ಕೂವರೆಗೆ ಇಷ್ಟು ಟ್ರಾಫಿಕ್ ಇದೆ. ಟ್ರಾಫಿಕ್ ಮೂವ್ ಆಗ್ತಿಲ್ಲ, ಇಷ್ಟೊತ್ತು ನಿಂತಿದ್ವಿ, ಈಗ ಮೂವ್ ಆಗ್ತಾ ಇದೆ. ಚಿಕ್ಕಪೇಟೆಗೆ ಅಂದರೆ ಮಾರ್ಕೆಟ್ಗೆ ಹೋಗಿ ಬರೋಷ್ಟ್ರಿಗೆ ಫುಲ್ ಸಾಕಾಗೋಗ್ಬಿಡ್ತು. ಬಟ್ ನಿಮ್ಗಳಿಗೆ ಹೇಳಿದ್ದೆ ಹೂವಿನ ಮಂಡಿ ಅಥವಾ ಹೂವಿನ ಮಾರ್ಕೆಟ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ಅಂತ. ನಾನು ಅಲ್ಲಿ ಹೋಗಿ ಬರೋಷ್ಟೇ ಆಗಲಿಲ್ಲ, ಅಷ್ಟೊಂದು ಜನ, ಅಷ್ಟೊಂದು ರಶ್ಶು. ಆ್ಯಂಡ್ ಕಾರ್ ಪಾರ್ಕಿಂಗ್ ಅಂತೂ ಜಾಗನೇ ಇರಲ್ಲ. ಸೊ ಕಾರಲ್ಲಿ ಕೂತದ ವೆಂಕಟೇಶ್ ಕಾರಲ್ಲಿ ಹಂಗೆ ಓಡಿಸ್ಕೊಂಡು ಮುಂದಕ್ಕೆ ಹೋಗಿ ನಿಂತ್ಕೊಂಡು ಏನೋ ಸಾಹಸ ಮಾಡಿ ನಾನು ಒಬ್ಳು ಇಳಿದು ಎಷ್ಟು ಬೇಕೋ ಅಷ್ಟು ಹೂವನ್ನ ಮಾತ್ರ ತೊಗೊಂಡು ಬಂದಾಯ್ತು. ಸೊ ಹಾಗಾಗಿ ನಾನು ನಿಮ್ಗಲ್ಲಿ ವೀಡಿಯೋ ಎಲ್ಲ ಏನು ಮಾಡಿ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಎಲ್ಲಿ ಫೋನ್ ಕಿತ್ಕೊಂಡು ಬಿಡ್ತಾರೋ ಅಥವಾ ಯಾರು ದುಡ್ಡು ಎತ್ಬಿಡ್ತಾರೋ ಈ ಥರ. ಆಮೇಲೆ ನೂಕ್ ನುಗ್ಲು, ಲಿಟ್ರಲಿ ನೂಕ್ ನುಗ್ಲಲ್ಲಿತ್ತು. ಹಾಗೂ ತೊಗೊಂಡು ಬಂದೆ ಹೂವು. ಯಾಕಂದರೆ ಈ ಥರದೆಲ್ಲ ಇಲ್ಲೆಲ್ಲ ಹೋದರೆ ತುಂಬ ರೇಟು ಜಾಸ್ತಿ, ಆಮೇಲೆ ಸಿಗಲ್ಲ, ಆ್ಯಕ್ಚು ಬೇಗ ಬೇಗ ಮುಗ್ದೋಗ್ಬಿಡುತ್ತೆ ನಾವು ಸಂಜೆ ಮೇಲೆ ಹೋದರೆ ಅಂತ ತೊಗೊಂಡು ಬಂದೆ. ಇದು ಈ ಥರದಕ್ಕೆಲ್ಲ ಐವತ್ತು ರೂಪಾಯಿ ಅಷ್ಟೇ ಜೋಡಿ ಕೊಟ್ಟಿದ್ದು. ಎಲ್ಲ ಕ್ಲೀನಾಗಿ ಒಂದು ಪಂಚೆಗೆ ಹಾಕಿ ಮಡ್ಸಿಟ್ಬಿಡೋಣ ಅಂತ. ಇದು ಬಿಡಿ ಹೂವು, ನಂಗೆ ಈ ಕಲರ್ ಒಂದೇ, ಮಿಕ್ಕಿದೆಲ್ಲ ಮನೆಯಲ್ಲಿ ಇತ್ತು ಮಿಕ್ಕಿದೆಲ್ಲ ಮನೆಯಲ್ಲಿ ಇತ್ತು ರೋಸ್ ಎಲ್ಲ. ಹಾಗಾಗಿ ಈ ಕಲರ್ ಒಂದು ಶಾವಂತಿಗೆ ಹೂ ತೊಗೊಂಬಂದೆ, ಬಿಡಿ ಹೂವು ಇದನ್ನು ತೊಗೊಂಬಂದೆ. ಇದು ಆ್ಯಕ್ಚುಲಿ ನಾಲ್ಕು ಮಾರಿದೆ, ನಾಲ್ಕು ಮಾರಿದೆ ಇದು. ನಾನು ನೆಲದ ಮೇಲೆ ಇಟ್ಟಿದ್ದೀನಿ ಅಂತ ಮತ್ತೆ ಕಾಮೆಂಟ್ ಹಾಕ್ಬೇಡಿ, ತಕ್ಷಣ ಬಟ್ಟೆಯಲ್ಲಿ ಸುತ್ತಿಟ್ಬಿಡ್ತೀನಿ ಮಧ್ಯೆ ಬಟ್ಟೆ, ನಿಮ್ಗೆ ತೋರ್ಸೋಣ ಅಂತ ಇಟ್ಟೆ ಅಷ್ಟೇ. ಇದು ನಾಲ್ಕು ಮಾರು ಒಟ್ಟಿಗೆ ಒಂದು ಬಂಡಲ್ ಥರ ಮಾಡಿಟ್ಟಿದ್ರು. ನಾನ್ನೂರ ಐವತ್ತು ರೂಪಾಯಿ ಹೇಳಿದ್ರು, ನಾನ್ನೂರು ರೂಪಾಯಿಗೆ ತೊಗೊಂಡು ಬಂದೆ. ಆಮೇಲೆ ಮಲ್ಲಿಗೆ ಹೂವು ಆ್ಯಸ್ ಯೂಶುವಲ್ ಅಷ್ಟೇ ಇದೆ ರೇಟ್ ಮಾತ್ರ. ಇನ್ನೂರು ರೂಪಾಯಿ ಏನೋ ಹೇಳಿದ್ರು, ಕೊನೆಗೆ ನೂರೈವತ್ತು ರೂಪಾಯಿ ಮಾರಿಗೆ ಕೊಟ್ಟರು. ಮೊಳ ಅಲ್ಲ, ಮಾರು. ಒಂದು ಮಾರು ಈಕ್ವಲ್ ಟು ನಾಲ್ಕು ಮೊಳ. ಆ್ಯಂಡ್ ಇದು ಈ ಥರ ತೊಗೊಂಡು ಬಂದೆ, ರಬ್ಬರ್ ಬ್ಯಾಂಡ್ ಹಾಕಿಟ್ಟಿದ್ರು ಅಂತ. ಪಿಂಕ್ ಕಲರ್ ಕಮಲದ ಹೂವು, ಇದು ಅರವತ್ತು ರೂಪಾಯಿ ಜೋಡಿ. ಸೊ ಇಷ್ಟು ತೊಗೊಂಡು ಬಂದಿದ್ದು. ಆ್ಯಂಡ್ ಹಣ್ಣುಗಳೆಲ್ಲ ಆ್ಯಕ್ಚುಲಿ ನಂಗೆ ಇಲ್ಲಿ ಗೊತ್ತಿರೋರು ಒಬ್ಬರು ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಲ್ಲಿ ಹಣ್ಣೆಲ್ಲ ತರಕ್ಕೆ ಹೋಗಲ್ಲ. ಆಮೇಲೆ ತರಕಾರಿ ತರೋಣ ಅನ್ನೋ ಪ್ಲ್ಯಾನಲ್ಲಿತ್ತು. ಇವತ್ತು ರಶ್ ನೋಡ್ಬಿಟ್ಟು ಫಸ್ಟ್ ಇಷ್ಟು ತೊಗೊಂಡು ಬಂದರೆ ಸಾಕು ಅನ್ನೋಂಗಿತ್ತು. ಏಕೆಂದರೆ ನನಗೆ ಆ್ಯಕ್ಚುಲಿ ರೆಡಿಯಾಗಿ ಮದುವೆಗೆ ಹೋಗಬೇಕು, ಒಂದು ಮದುವೆ ಫಂಕ್ಷನ್ ಇದೆ. ಹಾಗಾಗಿ ಲೇಟ್ ಆಗಿಬಿಟ್ರೆ ಇನ್ನೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಮದುವೆ ಬೇಗ ಮುಗಿಸ್ಕೊಂಡು ಬಂದರೆ ರೆಡಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಇಷ್ಟೇ ತೊಗೊಂಡು ಬಂದು. ಬಟ್ ಆ್ಯಕ್ಚುಲಿ ವರ್ತ್ ಅಂತ ಅನ್ನಿಸ್ತು. ಇಲ್ಲಿ ನಾನು ಕೇಳ್ಕೊಂಡು ಹೋದೆ, ನಿನ್ನೆ ಕೇಳಿದಾಗ ಇದೆಲ್ಲ ಮಾರು ಇನ್ನೂರೈವತ್ತು ರೂಪಾಯಿ ಹೇಳಿದ್ರು. ಅಂದರೆ ಮೊಳ ನೂರು ರೂಪಾಯಿ, ಐ ಎಪ್ಪತ್ತು ರೂಪಾಯಿ ಈ ಥರ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಕಮ್ಮಿಗೆ ವರ್ಕೌಟ್ ಆಯಿತು. ಎಲ್ಲ ಸೇರಿ ಎಷ್ಟು ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಆಯಿತು ಅಷ್ಟೇ. ಆ್ಯಕ್ಚುಲಿ ನಾನೇ ಅಂದ್ಕೊಂಡೆ ಇದು ಕಲರ್ ಕಲರ್ಸ್ ಎಲ್ಲ ಬೇರೆ ಬೇರೆ ಥರ ಶಾವಂತಿಗೆ ಹೂವು, ಆಮೇಲೆ ಡೇರಾ ಹೂವು ಇದೆಲ್ಲ ಇರುತ್ತೆ ಅಂದ್ಕೊಂಡೆ. ಇಷ್ಟು ತರೋಷ್ಟ್ರೊಳಗೇನೆ ಯಪ್ಪ ಸಾಕು ಸಾಕಾಗೋಯ್ತು. ನೀವುಗಳು ಯಾರಾದರೂ ಹೋಗಿದ್ರೆ ಬೈ ಚಾನ್ಸ್ ಕೆ ಆರ್ ಮಾರ್ಕೆಟ್ಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡಿಬಿಡಿ. ಆ್ಯಕ್ಚುಲಿ ಸ್ಯಾರಿ ಪ್ಲೀ ಪ್ರೀ ಪ್ಲೀಟ್ ಮಾಡ್ಕೋತಾ ಇದ್ದೆ, ಸರ್ಗನ್ ಮಾತ್ರ ಮಾಡ್ಕೋತಾ ಇದ್ದೆ ಅಷ್ಟೇ, ನೆರಿಗೆ ಎಲ್ಲ ಏನೂ ಮಾಡ್ಕೋತಿಲ್ಲ. ಏಕೆಂದರೆ ಬೇಗ ಉಟ್ಕೊಂಡು ಹೋಗ್ಬೋದು ಅಂತ ತಿಂಡಿ ಮಾಡಿಟ್ಬಿಟ್ಟು ನಾನು ತಿಂಡಿಗೆ ಮದುವೆ ಮನೆಗೆ ಹೋಗ್ತಾ ಇದ್ದೀನಿ.
ನನಗೆ ಆ್ಯಕ್ಚುಲಿ ಪಾರ್ಲರಲ್ಲಿ ಮಾಡಿದ ಥರ ಪ್ರೀ ಪ್ಲೀಟ್ ಎಲ್ಲ ಮಾಡೋಕ್ಕೆ ಬರಲ್ಲ, ಬಟ್ ಆದಷ್ಟು ಟ್ರೈ ಮಾಡಿ ಸೆರಗೊಂದು ಕ್ಲೀನಾಗಿ ಪ್ರೀ ಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಐದು ಲೇಯರ್ ಮಾಡಿದ್ದೆ ಅಷ್ಟೇ, ಕ್ಲೀನಾಗಿ ಬಂದಿತ್ತು. ಆ್ಯಂಡ್ ನಿಮ್ಗಳಿಗೆ ಉಟ್ಕೊಂಡ್ಮೇಲೆ ತೋರಿಸ್ತೀನಿ ಸ್ಯಾರಿ ಯಾವ ಥರ ಬರುತ್ತೆ ಅಂತ. ಆ್ಯಂಡ್ ಇದು ನನ್ನ ಎಂಗೇಜ್ಮೆಂಟ್ನಲ್ಲಿ ತೊಗೊಂಡಂಥ ಸ್ಯಾರಿ, ಅಂಗಡಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಸುಮಾರು ಸಲ ಸುಮಾರು ಜನ ಈ ಥರ ಸೀರೆ ಬೇಕು ಅಂತ ಹುಡುಕಿದ್ದಾರೆ ಅಂಗಡಿ ಸಿಲ್ಕ್ಸ್ಗೆ ಹೋಗಿ, ಬಟ್ ಸಿಗಲಿಲ್ಲ. ಎನಿವೇಸ್ ನನಗೆ ಕಲರು ತುಂಬಾ ಇಷ್ಟ ಆಗಿತ್ತು. ಸೊ ಉಟ್ಕೊಂಡ್ಮೇಲೆ ತೋರಿಸ್ತೀನಿ. ಆಮೇಲೆ ಯಾವುದೇ ಒಂದು ಹುಡುಗಿಗೆ ಎಲ್ಲಾರ ಆಚೆ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಪ್ರತಿಯೊಂದಕ್ಕೂ ರೆಡಿ ಆಗಲೇಬೇಕು ಅಲ್ವಾ. ಸೀರೆ, ಸೀರೆಗೆ ಮ್ಯಾಚಿಂಗ್ ಬಳೆ, ಸ್ಟಿಕ್ಕರ್ಸ್, ಅದಕ್ಕೊಂದು ಕ್ಲಿಪ್ಪು, ಇಯರಿಂಗ್ಸು, ಹಾಗೆ ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೋತೀವಿ, ಮೇಕಪ್ ಮಾಡ್ಕೋತೀವಿ, ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಅಂತಲೇ ಆಲ್ಮೋಸ್ಟ್ ಒಂದು thirty to forty five minutes ಇಟ್ಕೋಬೇಕಾಗತ್ತೆ ಯಾವ್ದಾರ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡ್ತೀವಿ ಅಂತ ಅಂದರೆ. ಸೊ ಇದು ನಾನು ನೆರಿಗೆ ಎಲ್ಲ ಪ್ಲೀಟ್ ಮಾಡಿಲ್ಲ. ಆಮೇಲೆ ನನಗೆ ತುಂಬ ಪಿನ್ ಹಾಕಿ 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 ಪ್ಲೀಟ್ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ, ಯಾಕೆಂದರೆ ತೂತ ಬೇಗ ಆಗೋಗ್ಬಿಟ್ರೆ ಸೀರೆ ಹಾಳಾಗುತ್ತೆ ಅಂತ. ಎನಿವೇಸ್ ಇಷ್ಟು ಮಾಡ್ಕೊಂಡಿದ್ದೀನಿ. ನೀವುಗಳು ಯಾರಾದರೂ ಮಾಡ್ಕೋತೀರಾ ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಇದೇ ಥರನಾ ಎಲ್ಲಾರು ಹೋಗಬೇಕು ಅಂದಾಗ ಒಂಥರ ಎಲ್ಲ ಗಡಿಬಿಡಿ ಆಗಿಬಿಡುತ್ತೆ ಅಂತ ಫ್ರೀಯಾಗಿದ್ದಾಗ ಇದನ್ನೆಲ್ಲ ಮಾಡ್ಕೊಂಡು ಬಿಡೋಣ ಅಂತ ಒಂದು ಪ್ಲ್ಯಾನ್ ಅಷ್ಟೇ. ಏಕೆಂದರೆ ತಿಂಡಿ ಮಾಡಬೇಕು, ತಿಂಡಿ ಎಲ್ಲ ಮಾಡಿ ಕೆಲವು ಸಲ ಅಡುಗೆನೂ ಮಾಡಿಟ್ಟು ಹೋಗಬೇಕಾಗತ್ತೆ. ಇಷ್ಟೆಲ್ಲ ಮಾಡಬೇಕು ಅಂದರೆ ಈಸಿ ಅಲ್ಲ, ಮಲ್ಟಿ ಟಾಸ್ಕಿಂಗ್ ಸಖತ್ ಬೇಕಾಗತ್ತೆ ಆ್ಯಂಡ್ ಸಖತ್ ಸ್ಕಿಲ್ಸ್ ಇರಬೇಕು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ. ಸೊ ಹಾಗಾಗಿ ಇದನ್ನು ಫಸ್ಟು ಮಾಡ್ಕೋತಾ ಇದ್ದೇನೆ.
ಸೊ ರೆಡಿಯಾಗಿದ್ದೀನಿ ಮದುವೆಗೆ ಹೋಗೋಕೆ ಅಂತ. ಕಂಚಿ ಸ್ಯಾರಿನ ಉಟ್ಕೊಂಡಿದ್ದೀನಿ, ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಇದು. ಆ್ಯಂಡ್ ಅದೇ ಸೇಮ್ ಬಳೆ ಇನ್ನೂ ಇಟ್ಕೊಂಡಿದ್ದೀನಿ ಕ್ಲೀನಾಗಿ, ಸಖತ್ತಾಗಿದೆ ಅಂತ ಮ್ಯಾಚ್ ಮಾಡಿದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಈ ಥರ ಇದೆ ನನ್ನ ಲುಕ್. ಆ್ಯಂಡ್ ವಿತ್ ಬ್ಲೌಸೇ ಹಾಕಿದ್ದೀನಿ, ಕಾಂಟ್ರಾಸ್ಟ್ ಎಲ್ಲ ಏನೂ ಮ್ಯಾಚ್ ಮಾಡೋಕ್ಕೆ ಹೋಗಲಿಲ್ಲ. ಇದ್ರ ಜೊತೆನೇ ಬಂದಂಥ ಬ್ಲೌಸು ಸಿಂಪಲಾಗಿ ಹಿಂದೆ ಡಿಸೈನ್ ಮಾಡಿಸಿದೆ. ಸೊ ಇಷ್ಟೇ, ಈ ಥರ ಇದೆ ನನ್ನ ಲುಕ್. ಹೇಗಿದೆ ಯಾಕೆಂದರೆ ಸೀರೆಗಳು ನೋಡೋಕ್ಕಿಂತ ಉಟ್ಕೊಂಡ್ರೇ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಹಾಗಾಗಿ ಆಲ್ ಸೆಟ್ ಮದುವೆಗೆ ಹೋಗೋಕ್ಕೆ. ಸೀರೆ ಉಟ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ. ಯಾಕೆ ಮದುವೆ ಮನೆಗೆ ಹೋಗ್ತಿರೋದು ನಾನು ಒಬ್ಬಳೇ, ಇನ್ಯಾರೂ ಬರ್ತಿಲ್ಲ, ನನ್ನ ಹಸ್ಬೆಂಡು ಬರ್ತಿಲ್ಲ. ಹಾಗಾಗಿ ಅವ್ನಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಲೇಟಾಗಿ ಹೋಗುತ್ತೆ ಅಂತ ರೆಡಿ ಆಗಿಬಿಟ್ಟೆ ಫಸ್ಟೇ. ದೋಸೆ ಮಾಡ್ತಾಯಿದ್ದೀನಿ. ತುಂಬ ಹುಷಾರಾಗಿ ಎಣ್ಣೆ ಎಲ್ಲ ಸಿಡಿಸ್ಕೊಳ್ದಂಗೆ ದೋಸೆ ಮಾಡಬೇಕಾಗುತ್ತೆ. ಮದುವೆ ಮನೆಗೆ ಹೋಗಿ ಬಂದು ಊಟ ಮುಗಿಸ್ಕೊಂಡು ಮನೆಗೆ ಬರೋ ಅಂದಾಗ ತುಂಬ ಲೇಟಾಗಿತ್ತು. ಕಸಿನ್ ಮನೆಗೆ ಹೋಗಿ ಬಂದಿದ್ದು. ಆ್ಯಂಡ್ ಟೈಮ್ ಈಗ ಆಲ್ಮೋಸ್ಟ್ ಆರು ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ಬಿಟ್ಟಿದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಇದ್ದಿದ್ದು. ಎಲ್ಲ ಒಂದೊಂದೇ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಗಳಿಗೂ ಸುಮ್ಮನೆ ತೋರಿಸ್ಕೊಂಡು ಹೋಗ್ತೀನಿ ಏನೇನೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಂತ. ಇರೋದು ಫಸ್ಟಲ್ಲಿ ರೆಡಿ ಆಗಿರೋದು ಒಂದು ಜೊತೆ ಮರದ ಬಾಗ್ನಕ್ಕೆ ರೆಡಿ ಮಾಡಿದ್ದೀನಿ. ಒಂದು ಜೊತೆ ಮರದ ಬಾಗ್ನ ಇದು ಮೊನ್ನೆ ತುಮಕೂರ್ಗೆ ಹೋದಾಗಲೇ ತೊಗೊಂಡ್ಬಿಟ್ಟಿದೆ. ಎರಡು ಜೊತೆ ಬೇಕು ನನಗೆ ಗೌರಿ ಹಬ್ಬಕ್ಕೆ ಅಂತ. ಬಾಳೆಕಂದೆಲ್ಲ ತೊಗೊಂಡು ಬಂದೀನಿ. ಆ್ಯಂಡ್ ಹೂವೆಲ್ಲ ತೋರಿಸ್ತೀನಿ ನಿಮಗೆ. ಹಣ್ಣು ತಂದದ್ದಾಗಿದೆ. ಸೊ ಸ್ಟ್ಯಾಂಡನ್ನ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಇದ್ರ ಮೇಲೆ ಕೂರಿಸ್ಬೋದು ಅಂತ.
ನಾನು ಯೂಶ್ವಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮರದ ಬಾಗ್ನ ಕೊಡ್ತೀನಿ. ಹಾಗಾಗಿ ಏನೇನು ಈಸಿಯಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ನೋ ಅದನ್ನು ಫಸ್ಟ್ ಇಟ್ಕೋತಾ ಇದ್ದೀನಿ. ಬೇರೆ ಹಣ್ಣಾಗಿರ್ಬೋದು ಅಥವಾ ತೆಂಗಿನಕಾಯಿ, ದಕ್ಷಿಣೆ, ಬಳೆ ಎಲ್ಲ ಆಮೇಲೆ ಇಟ್ಕೋಬೋದು. ಯಾಕೆಂದರೆ ಒಂದು ಮರೆತರು ಥರ ಕೊಡಬೇಕಾದ್ರೆ ಯಾವುದೇ ಒಂದನ್ನು ಕರೆಕ್ಟಾಗಿ ಮಾಡಬೇಕು ಅನ್ನೋದಷ್ಟೇ ನನ್ನ ಇಂಟೆನ್ಷನ್. ಹಾಗಾಗಿ ಸ್ವಲ್ಪ ಸ್ವಲ್ಪ ಫ್ರೀಯಾಗಿದ್ದಾಗ ಏನೇನು ಬೇಕೋ ಎಲ್ಲ ಹಾಕಿ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಅದ್ರಾಗೂ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಜನ ಎಷ್ಟು ಕ್ರಿಯೇಟಿವ್ ಆಗಿ ನಮಗೆ ತಲೆ ಓಡ್ತಾ ಇರುತ್ತೋ ಅಷ್ಟು ಚೆನ್ನಾಗಿ ಅಲಂಕಾರ, ಡೆಕೋರೇಟ್ ಎಲ್ಲ ಮಾಡ್ಬೋದು. ಸೊ ಫಸ್ಟು ಬ್ಯಾಕ್ಗ್ರೌಂಡ್ ಮಾಡಿ ನಾನು ಆ್ಯಕ್ಚುಲಿ ಈ ಸಲ ಈ ಸೀರೆನ ಉಡ್ಸೋಣ ಅಂತ ಅಂದ್ಕೊಂಡಿದ್ದೆ ಲಕ್ಷ್ಮಿಗೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಇದು ಡೀಟೇಲ್ಸ್ ಎಲ್ಲ ಬೇಕು ಅಂತಂದರೆ ಆಮೇಲೆ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ, ಡೀಟೇಲಾಗಿ ತೋರಿಸ್ತೀನಿ ಹಬ್ಬ ಎಲ್ಲ ಆದಮೇಲೆ ಯಾವ ಥರ ಇದೆ ಈ ಸ್ಯಾರಿ ಅಂತ. ಆಮೇಲೆ ಹೊಸ ಸೀರೆ ಆಗಿರೋದ್ರಿಂದ ಇದನ್ನು ಆ್ಯಕ್ಚುಲಿ ಉಡ್ಸೋದು ತುಂಬಾ ಕಷ್ಟ. ಸೊ ಹಾಗಾಗಿ ಉಡ್ಸಿದಾದಮೇಲೆ ಹೇಗೆ ಹೇಗೆ ಬರುತ್ತೆ ಅನ್ನೋದನ್ನು ಪ್ರತಿಯೊಂದು ನಿಮ್ಗಳಿಗೂ ತೋರಿಸ್ತೇನೆ.
ಸೊ ಟೈಮ್ ಆಲ್ಮೋಸ್ಟ್ ಆಗಿದೆ.
ಹನ್ನೊಂದು ಕಾಲು ಇವಾಗ ಮುಗಿಸ್ದೆ. ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಇನ್ನೂ ಕಳಸ ಎಲ್ಲ ಏನೂ ಇಟ್ಟಿಲ್ಲ. ಲಕ್ಷ್ಮಿಗೆ ಹೇಗೆ ಅಲಂಕಾರ ಮಾಡಿಸ್ಕೊಂಡು ಬಂದಿದ್ದೀನಿ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೇನೆ. ಈ ಸಲ ಚೂಸ್ ಮಾಡಿದಂಥ ಸೀರೆ ಈ ಥರ ಒಂದು ರೇಷ್ಮೆ ಸೀರೆನ ಉಡ್ಸಿದ್ದೀನಿ. ಕ್ಲೀನಾಗಿ ಬಂದಿದೆ. ಅಂದರೆ ಇನ್ನು ಸ್ವಲ್ಪ ಅಲಂಕಾರ ಎಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮ್ಗಳಿಗೆ ಹೇಳ್ದಂಗೆ ಸೊ ಈ ಥರ ಅಲಂಕಾರನ ಮಾಡಿಸ್ಕೊಂಡು ಬಂದಿದೆ. ತುಮಕೂರಿಗೆ ಹೋದಾಗ ಇದೆಲ್ಲ ಸಿಕ್ತು. ನಿಮಗೆ ಡೀಟೇಲಾಗಿ ಬೇಕು ಅಂದರೆ ಏನು ಕಾಸ್ಟು, ಎಲ್ಲಿ, ಪ್ರತಿಯೊಂದನ್ನು ಹೇಳ್ತೀನಿ. ಸದ್ಯಕ್ಕೆ ಈ ಥರ ಮಾಡೀನಿ. ತಾಳಿ ಒಂದು ಕಟ್ಟಬೇಕು ಅಷ್ಟೇ. ಸೊ ನಮ್ಮನೆ ಲಕ್ಷ್ಮಿ ಈ ಸಲ ಕಳೆ ಕಳೆಯಾಗಿ ರೆಡಿಯಾಗಿದ್ದಾಳೆ.